ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನು ಅನ್ಕೊಳ್ತಾ ಇದ್ದಾರೆ, ಕರೆಂಟ್ ಎನರ್ಜೀಸಲ್ಲಿ ಅವರ ಫೀಲಿಂಗ್ಸ್ ಹೇಗೆಂಟು ನೋಡುವ. ಪ್ರಾರ್ಥನೆಯನ್ನು ಮಾಡಿ ಅವರ ಹೆಸರನ್ನು 5 ಸಲ ಹೇಳಿಬಿಟ್ಟು ಇಲ್ಲಿ ಕರೆಂಟ್ ಸಿಚುವೇಶನಲ್ಲಿ ಅವರು ನಿಮ್ಮ ಜೊತೆ ಜಗಳ ಮಾಡ್ತಾ ಇರ್ಬೋದು ಅಥವಾ ನಿಮ್ಮ ನಂಬರ್ ಬ್ಲಾಕಲ್ಲಿ ಇಟ್ಟಿರ್ಬೋದು. ಕೆಲವರು ಇಲ್ಲಿ ಫೀಲಿಂಗೇ ಇಲ್ಲದ ಥರ ಮಾತನಾಡ್ತಾ ಇದ್ದಾರೆ ಅಥವಾ ನಿಮ್ಮ ಜೊತೆ ನಡ್ಕೊಳ್ತಾ ಇರ್ಬೋದು. ನಿಮ್ಮ ವ್ಯಕ್ತಿ ಮುಂಚೆ ಇದ್ದ ವ್ಯಕ್ತಿಯ ಥರ ಇಲ್ಲ, ಅಂದರೆ ಇವಾಗ ಸಂಪೂರ್ಣವಾಗಿ ಅವರು ಚೇಂಜ್ ಆಗಿದ್ದಾರೆ. ಮುಂಚೆ ಅಂದರೆ ತುಂಬ ಪ್ರೀತಿ, ಒಂದು ಕಾಳಜಿಯನ್ನು ತೋರಿಸ್ತಾ ಇದ್ರು, ಬಟ್ ಇತ್ತೀಚೆಗೆ ತುಂಬ ಸಿಟ್ಟು ಮಾಡ್ಕೊಳ್ತಾರೆ. ಏನೇನೋ ವಿಷಯಕ್ಕೆ ನಿಮ್ಮ ಜೊತೆ ಜಗಳ ಮಾಡ್ತಾ ಇರ್ಬೋದು ಅಥವಾ ನಂಬರ್ ಬ್ಲಾಕ್ ಮಾಡಿಬಿಟ್ಟು ನಿಂದೇ ತಪ್ಪು ಅನ್ನೋ ಥರ ಮಾತನಾಡ್ತಾ ಇದ್ದಾರೆ. ಇಲ್ಲಿ ಅವರ ಮನಸ್ಥಿತಿ ಸರಿ ಇಲ್ಲ, ಏನು ಮಾತನಾಡ್ತಾ ಇದ್ದಾರೆ ಅದು ಕೂಡ ಗೊತ್ತಾಗ್ತಾ ಇಲ್ಲ. ಕೆಲವೊಮ್ಮೆ ಅವರ ಬಗ್ಗೆ ಅವರೇ ಗಿಲ್ಟಿ ಫೀಲಿಂಗ್ ಮಾಡ್ಕೊಳ್ತಾರೆ. ಅತಿಯಾದ ಈಗೋ ಇರ್ಬೋದು ಅಥವಾ ಒಂದು ರೀತಿಯಲ್ಲಿ ನಾನಿವರಿಗೆ ಸೂಟೇಬಲ್ ಅಲ್ವಾ ಅನ್ನುವ ಅದು ಕೂಡ ಅಂದ್ಕೊಳ್ತಾರೆ. ಇದು ಜನರಲ್ ಆಗಿರುತ್ತೆ, ನಿಮಗೆ ಯಾವ್ದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಕೆಲವೊಮ್ಮೆ ಅವರು ನಿಮ್ಮ ಜೊತೆ ಎಲ್ಲವನ್ನು ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ತಾರೆ, ಬಟ್ ನನ್ನ ನೋವನ್ನು ಇವರ ಜೊತೆ ಶೇರ್ ಮಾಡಿ ಇವರಿಗೆ ಏನಕ್ಕೆ ನೋವು ಕೊಡಬೇಕು ಅನ್ನೋದು ಕೂಡ ಉಂಟು. ನಿಮ್ಮನ್ನು ಸೀಕ್ರೆಟಾಗಿ ವಾಚ್ ಮಾಡೋದಿರ್ಬೋದು ಅಥವಾ ನೀವೇನು DP ಹಾಕ್ತೀರಾ, ಸ್ಟೇಟಸ್ ಹಾಕ್ತೀರಾ, ಸೊ ಅದರ ಮೇಲೆ ನೋಡ್ತಾರೆ. ಇಲ್ಲಿ ಅಂದರೆ ನೀವು ಅವರಿಗೆ ರೈಟ್ ಪರ್ಸನ್ ಅವರ ಲೈಫಲ್ಲಿ, ನೀವು ಅವರ ಲೈಫಿಗೆ ಎಂಟ್ರಿ ಕೊಟ್ಟ ನಂತರ ಅವರು ತುಂಬ ಅಂದರೆ ಪಾಸಿಟಿವ್ ಆಗಿ ಲೈಫಲ್ಲಿ ಚೇಂಜ್ ಆಗ್ತಾರೆ ಅಥವಾ ಒಂದು ರೀತಿಯಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗಿದ್ದಾರೆ ಆ ವ್ಯಕ್ತಿ. ಇದಕ್ಕೆಲ್ಲ ನೀವೇ ಕಾರಣ, ನೀವು ರೈಟ್ ಪರ್ಸನ್ ಆ ವ್ಯಕ್ತಿಗೆ. ಬಟ್ ಏನು ಕರೆಂಟ್ ಸಿಚುವೇಶನಲ್ಲಿ ನೋಡುವುದಾದರೆ ರೈಟ್ ಪರ್ಸನ್ ಬಟ್ ರಾಂಗ್ ಸಿಚುವೇಶನಲ್ಲಿ, ಅಂದರೆ ನೀವು ಅವರ ಲೈಫಲ್ಲಿ ಕೆಲವೊಂದು ಸಮಸ್ಯೆಗಳುಂಟು. ಸೊ ಅದು ಅವರಿಗೆ ತುಂಬ ಜಾಸ್ತಿ ಪ್ರಾಬ್ಲಮ್ ಕಿರಿಕಿರಿ ಮಾಡ್ತಾ ಉಂಟು. ಬಟ್ ಅವರು ಇಂಪ್ರೂವ್ಮೆಂಟ್ ಆಗಿದ್ದಾರೆ, ತುಂಬ ಒಳ್ಳೆಯದಾಗಿದೆ ಅವರಿಗೆ. ಅದು ಒಂದು ರೀತಿಯಲ್ಲಿ ಆದರೆ ಇನ್ನೊಂದು ಕಡೆ ಅವರಿಗೆ ಕೆಲವೊಂದು ಸಮಸ್ಯೆಗಳುಂಟು, ಅದು ಕ್ಲಿಯರ್ ಆಗ್ತಾ ಇಲ್ಲ ಮನಸ್ಸಿನಲ್ಲಿ. ಸೊ ಏನನ್ನು ಕೂಡ ಶೇರ್ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಸ್ವಲ್ಪ ಅವರು ನಿಮ್ಮ ಜೊತೆ ಕೆಲವೊಂದನ್ನು ಸೀಕ್ರೆಟ್ ಆಗಿ ಇಟ್ಟಿದ್ದಾರೆ, ಹಂಚಿಕೊಂಡಿಲ್ಲ. ಏನಕ್ಕೆ ಹಂಚಿಕೊಂಡಿಲ್ಲ ಅಂದರೆ ಇಲ್ಲಿ ಸೊ ಎಲ್ಲೋ ನೀವು ಅವರಿಂದ ದೂರ ಆಗ್ತೀರಾ ಅಥವಾ ನಾನು ಹೇಳಬೇಕಾ ಬೇಡವಾ, ಪ್ರೀತಿ ಅನ್ನೋದು ತುಂಬ ಉಂಟು, ಬಟ್ ಇಲ್ಲಿ ಏನಕ್ಕೋ ಅವರೇ ಸ್ವಲ್ಪ ಸೈಲೆಂಟ್ ಆಗಿರುವ, ನೋಡುವ, ಬ್ಲಾಕ್ ಮಾಡಿದರೆ ಇವರು ನನ್ನನ್ನು ಮರ್ತು ಬಿಡ್ತಾರಾ, ಆ ಥರ ಸಿಚುವೇಶನ್ ಕೂಡ ಉಂಟು. ಅಥವಾ ನಾನು ರೇಷಾಗಿ ಮಾತನಾಡಿದರೆ ಇವರು ನನ್ನನ್ನು ಬಿಟ್ಟು ಹೋಗ್ತಾರಾ, ಇವರಾದರೂ ಚೆನ್ನಾಗಿರಲಿ, ಅವರ ಲೈಫಲ್ಲಿ ಒಮ್ಮೆ ಅಪ್ಸ್ ಆಗುತ್ತೆ, ಒಮ್ಮೆ ಡೌನ್ ಆಗುತ್ತೆ. ಅಂದರೆ ಒಮ್ಮೆ ಅವರು ಹೈ ಲೆವೆಲ್ಗೆ ಹೋಗ್ತಾರೆ, ಪುನಃ ಒಮ್ಮೆ ಸ್ವಲ್ಪ ಲೋ ಲೆವೆಲ್. ಅಂದರೆ ಬಿಸ್ನೆಸ್ಸಲ್ಲಿರ್ಬೋದು, ಜಾಬಲ್ಲಿರ್ಬೋದು, ಫಿನಾನ್ಷಿಯಲ್ ಕಂಡೀಷನ್ ಅಥವಾ ಮನೆಯಲ್ಲಿನ ಸಿಚುವೇಶನ್ಗಳಿರ್ಬೋದು. ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜೀಸಲ್ಲಿ ಕೆಲವೊಂದು ಪ್ರಾಬ್ಲಮ್ ಉಂಟು ಫ್ಯಾಮಿಲಿ ರಿಲೇಟೆಡ್ ಆಗಿ. ಹಾಗಾಗಿ ಎಲ್ಲವನ್ನು ಶೇರ್ ಮಾಡಿಕೊಂಡು ಕ್ಲಿಯರ್ ಮಾಡ್ಕೊಳ್ಬೋದು, ಬಟ್ ಆ ವ್ಯಕ್ತಿಗೆ ಅದು ಇಷ್ಟ ಆಗ್ತಾ ಇಲ್ಲ. ಸೊ ಹೇಳ್ಕೊಂಡ್ರೆ ಇವರು ಯಾವ ಥರ ನನ್ನನ್ನು ಟ್ರೀಟ್ ಮಾಡ್ತಾರಾ ಏನಾ, ಅದು ಕೂಡ ಭಯ ಕಾಡ್ತಾ ಉಂಟು. ಅದಕ್ಕೋಸ್ಕರ ಸುಮ್ಮನೆ ಸುಮ್ಮನೆ ಜಗಳ ಮಾಡ್ತಾರೆ, ನಿಮ್ಮ ಮೇಲೆ ರೇಗ್ತಾರೆ. ಇಲ್ಲಿ ರೀಕನೆಕ್ಟಿಗೆ ವೆಯ್ಟ್ ಮಾಡ್ತಾ ಇದ್ದರೆ ಖಂಡಿತವಾಗಿ ರೀಕನೆಕ್ಟ್ ಅಂತೂ ಆಗುತ್ತೆ. ಸೊ ನಿಮ್ಮನ್ನು ಸಂಪೂರ್ಣವಾಗಿ ಕಳ್ಕೊಳ್ಳಿಕ್ಕೆ ಅವರು ಇಷ್ಟಪಡಲ್ಲ, ಕಳ್ಕೊಳ್ಳುವ ಭಯ ಕೂಡ ಉಂಟು ಅವ್ರಿಗೆ. ಇಲ್ಲಿ ಡೀಪಾಗಿ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ, ಬಟ್ ಇಲ್ಲಿ ಕಮ್ಯುನಿಕೇಷನ್ ಇವಾಗ ಕ್ಲಿಯರ್ ಆಗಿಲ್ಲ. ಕೆಲವರು ಮಾತನಾಡ್ತಾ ಇಲ್ಲ, ನಂಬರ್ ಬ್ಲಾಕ್ ಮಾಡಿದ್ದಾರೆ, ಬಟ್ ಅನ್ಬ್ಲಾಕ್ ಮಾಡ್ತಾರೆ. ಪಾಸಿಟಿವ್ ಆಗಿರಿ. ಇಲ್ಲಿ ನೀವು ಹೇಗೆ ನೋವು ಪಡ್ತಾ ಇದ್ದೀರಾ ಅದೇ ಥರ ಅವರು ಕೂಡ ನೋವು ಅನುಭವಿಸ್ತಾ ಇದ್ದಾರೆ. ಇಲ್ಲಿ ತಪ್ಪು ನೀವು ಮಾಡಿಲ್ಲ, ಅವರದ್ದು ಕೂಡ ತಪ್ಪಿಲ್ಲ, ಬಟ್ ಸಿಚುವೇಶನ್ಗಳು ಕರೆಕ್ಟ್ ಇಲ್ಲ. ನಾನು ಹೇಳ್ದಲ್ಲ, ನೀವು ರೈಟ್ ಪರ್ಸನ್, ಇದು ರಾಂಗ್ ಸಿಚುವೇಶನ್. ರೈಟ್ ಪರ್ಸನ್ ನೀವು ಅವರ ಲೈಫಲ್ಲಿ. ಸೊ ಎಲ್ಲನೂ ಒಳ್ಳೇದಾಗಿದೆ ಅವರಿಗೆ, ಬಟ್ ಕೆಲವೊಂದು ಸಿಚುವೇಶನ್ಗಳು ಸರಿಯಾಗಿಲ್ಲ. ಹಾಗಾಗಿ ಇದು ಸ್ವಲ್ಪ ಅವರಿಗೆ ಮನಸ್ಸಿಗೆ ತುಂಬ ಏನು ಮಾಡೋದು ಕನ್ಫ್ಯೂಷನ್ ಉಂಟು. ಸೊ ರಿಸ್ಕ್ ತಗೊಳ್ಬೇಕಾ ಬೇಡವಾ, ಏನಾಗುತ್ತೋ ಏನೋ, ಸೊ ಅದೆಲ್ಲ ಅವರ ಮನಸ್ಸಿನಲ್ಲಿ ಉಂಟು. ಹಾಗಾಗಿ ಪಾಸಿಟಿವ್ ಆಗಿರಿ, ಎಲ್ಲನೂ ಒಳ್ಳೇದಾಗುತ್ತೆ. ಯಾವುದಕ್ಕೂ ಅತಿಯಾಗಿ ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮಗೆ ಯಾರಾದರೂ ವಿಡಿಯೋ ಇಷ್ಟ ಆಯಿತು, ಅವ್ರಿಗೆ thanks ಅಂತ ಹೇಳಬೇಕಿದ್ರೆ thanks ಅನ್ನೋ ಒಂದು ಆಪ್ಷನ್ ಉಂಟು. ಸೊ ಅಲ್ಲೇ ನೀವು thanks ಅಂತ ಮಾಡ್ಬೋದು. ಸೊ ಇದೊಂದು ಆಪ್ಷನ್ ಉಂಟು, ಕೆಲವರಿಗೆ ಗೊತ್ತಿಲ್ಲ. ಇಲ್ಲಿ ಯೂಟ್ಯೂಬರ್ಸ್ ಕೂಡ ಇದ್ದೀರಾ ಕೆಲವರು, ಸೊ ಅದಕ್ಕೋಸ್ಕರ ಇದರ ಬಗ್ಗೆ ಹೇಳ್ತಾ ಇದ್ದೇನೆ. ಮತ್ತು ಇಲ್ಲಿ ಒಂದು ಹೈಪ್ ಅನ್ನುವ ಆಪ್ಷನ್ ಉಂಟು. ಸೊ ಇದರಿಂದ ಹೈಪ್ ಅನ್ನುವ ಆಪ್ಷನಿಂದ ನೀವು ನೋಡಿ ಲೈಕ್ ಮಾಡ್ತೀರಲ್ಲ, ಹಾಗೇನೆ ಇದು ವಿಡಿಯೋ ಜಾಸ್ತಿ ಜನರಿಗೆ ರೀಚ್ ಆಗಲಿಕ್ಕೆ ಸಹಾಯ ಆಗುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ಆದಷ್ಟು ಹೈಪ್ ಮಾಡಿ. ಸೊ ಅಲ್ಲಿ ಒಂದು ಹೈಪ್ ಅನ್ನುವ ಬಟನ್ ಒತ್ತಿ, ಇದೇನು ನಿಮ್ಮದು ಹಣ ಕಟ್ಟಾಗಲ್ಲ. ಲೈಕ್ ಥರನೇ ನೀವು ಒಂದು ನಮಗೆ ಈ ವಿಡಿಯೋ ರೀಚ್ ಆಗಲಿಕ್ಕೆ ಪಾಯಿಂಟ್ ಕೊಟ್ಟ ಹಾಗೆ ಇದು ಜಾಸ್ತಿ ಜನರಿಗೆ ರೀಚ್ ಆಗುತ್ತೆ. ಅದಕ್ಕೋಸ್ಕರ ಪ್ಲೀಸ್ ಇದೊಂದು ಹೈಪ್ ಮಾಡಿ, ಆದಷ್ಟು ಶೇರ್ ಮಾಡಿ, ಹಾಗೆಯೇ ಹೈಪ್ ಮಾಡಿ. ಅವಾಗ ಇದು ಒಂದು ರೀತಿಯಲ್ಲಿ ಟ್ರೆಂಡಿಂಗಿಗೆ ಬರುತ್ತೆ ವಿಡಿಯೋ, ಅದಕ್ಕೋಸ್ಕರ. ಮತ್ತು ಯಾರಿಗಾದರೂ ಜಾಯಿನ್ ಆಗಲಿಕ್ಕಿದ್ರೆ ಜಾಯಿನ್ ಆಗ್ಬೋದು. ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು ನೋಡಿ, ಅಲ್ಲಿ ನೀವು ಜಾಯಿನ್ ಆಗೋದ್ರಿಂದ ಅಲ್ಲಿ ನಾನು ಸಪ್ರೇಟಾಗಿ ವೀಡಿಯೋಸ್ ಮಾಡಿ ಹಾಕ್ತೇನೆ. ಪರ್ಸನಲ್ ರೀಡಿಂಗ್ ಮಾಡಬೇಕು, ಕೆಲವೊಂದು ಮಂತ್ರಗಳನ್ನು ಹೇಳ್ಕೊಳ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳ್ಕೊಡ್ತೇನೆ, ಅತ್ಯಂತ ಶಕ್ತಿಶಾಲಿಯಾದದ್ದು. ಸೊ ಅದು ನಿಮಗೆ ಹೆಲ್ಪ್ ಮಾಡುತ್ತೆ. ನಿಮ್ಮದು ಪ್ರಾಬ್ಲಮ್ ಏನೇ ಇರ್ಬೋದು, ಹಣಕಾಸಿಗೆ ಸಂಬಂಧಿಸಿದ್ದು, ಆಸ್ತಿಗೆ ಸಂಬಂಧಿಸಿದ್ದು, ಅಥವಾ ಕೋರ್ಟಿನಲ್ಲಿ ಕೇಸ್ ನಡೀತಾ ಇರ್ಬೋದು, ಪ್ರೀತಿಯಲ್ಲಿ ಸಮಸ್ಯೆ ಇರ್ಬೋದು, ಅಥವಾ ಇನ್ಯಾವುದೇ ರೀತಿಯಿಂದಲೂ ಬಿಸ್ನೆಸ್ ಆಗ್ತಾ ಇಲ್ಲ, ಅಥವಾ ಒಂದು ಗೌರ್ಮೆಂಟ್ ಜಾಬ್ ಸಿಗ್ತಾ ಇಲ್ಲ, ಪ್ರೈವೇಟ್ ಜಾಬ್ ಸಿಗ್ತಾ ಇಲ್ಲ, ಅಥವಾ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ಶೇರ್ ಮಾಡಿದ್ರು ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ ಹೈಡಾಗಿ. ಸೊ ಹಾಗಾಗಿ ಅಲ್ಲಿ ನಿಮಗೆ ನಾನು ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ಗೈಡ್ಲೈನ್ಸ್ ಕೊಡ್ತೇನೆ. ಸೊ ಏನೇ ಒಂದು ಪ್ರಾಬ್ಲಮ್ ಇದ್ರೂ ಅಲ್ಲಿ ಸೊಲ್ಯೂಷನ್ ಕೊಡ್ತೇನೆ. ಸೊ ಇಲ್ಲ ಅಂದ್ರೂ ನಾನು ನಿಮಗೆ ಸಜೆಸ್ಟ್ ಮಾಡ್ತೇನೆ. ಬಟನ್ ಜಾಯ್ನ್ ಆದರೆ ಅಂತ ಇಲ್ಲ, ಏನೇ ಒಂದು ನೋವಿದ್ರೂ ನನ್ನ ಜೊತೆ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಹೈಪ್ ಮಾಡಲಿಕ್ಕೆ ಮರಿಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.